ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇದು ವೈಕುಂಠ ಸಮಾರಾಧನೆ ದಿನದ ವ್ಲಾಗ್ ಆಗಿರುತ್ತೆ. ನಮ್ಮ ಕಡೆ ಕಾರ್ಯದ ಮಾರಣೆಗೆ ವೈಕುಂಠ ಸಮಾರಾಧನೆ ಅಂತ ಮಾಡ್ತೀವಿ. ನಮ್ಮ ನಮ್ಮ ಮನೆಯವರು, ಹತ್ತಿರದವರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ತೀರ್ಕೊಂಡಿರ್ತಾರಲ್ವ ಅವ್ರ ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಎಡೆ ಇಟ್ಟಿದ್ವಿ ಅಲ್ವಾ, ಅದೆಲ್ಲ ಎತ್ತಿದ್ದಾರೆ. ತಾತನ ಫೋಟೋ ನೋಡಿ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಬೆಳಿಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದರು. ನನ್ನ ಕೈಲಿ ಏನೂ ಮಾಡೋದಕ್ಕಾಗ್ತಿರ್ಲಿಲ್ಲ. ಅಂದರೆ ಕೆಳಗಡೆ ಕೂತ್ಕೊಂಡು ಏನೂ ಮಾಡೋದಕ್ಕಾಗಲ್ಲಲ್ವ, ನನಗೂ ಒಂಥರ ಅನ್ನಿಸ್ತಿತ್ತು. ಪಾಪ ಅವರೆಲ್ಲ ಕೆಲಸ ಮಾಡ್ತಿದ್ದಾರೆ, ನಾನು ಓಡಾಡ್ಕೊಂಡಿದ್ದೀನಲ್ಲ ಅಂತ. ಅವ್ರಿಗೂ ಗೊತ್ತಿತ್ತಲ್ವ ನನಗೆ ಆಗಲ್ಲ ಅಂತ. ಸೊ ಅವರೇನೂ ಮಾತಾಡ್ತಿರ್ಲಿಲ್ಲ. ಹೋಗಿ ಕೂತ್ಕೋ, ಹೋಗಿ ಮಲ್ಕೋ ಅಂತಲೇ ಹೇಳ್ತಿದ್ರು. ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟೂ ಕೆಲಸ ಇರುತ್ತೆ. ಈಗ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಇವಾಗ ಶಿಲ್ಪ ಅತ್ತೆ ಎಲ್ಲ ಸೇರಿಕೊಂಡು ಮಟನ್ ಸಾಂಬಾರು ಮತ್ತು ಚಿಕನ್ ಚಾಪ್ಸ್ಗೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಅಜ್ಜಿ ಮಟನ್ ಚಿಕನ್ ಎಲ್ಲ ತೊಳೆದು ಕ್ಲೀನ್ ಮಾಡಿ ಸೋರು ಹಾಕಿದ್ದಾರೆ. ಯಾಕಂದರೆ ಒಗ್ಗರಣೆಗೆ ಹಾಕಿದಾಗ ಅದೆಲ್ಲ ನೀರು ಬಿಟ್ಕೊಂಡು ಬಿಡುತ್ತೆ. ಸೋರು ಹಾಕಿಲ್ಲ ಅಂದರೆ ಜಾಸ್ತಿ ಮಾಡಲಿ ಕಡಿಮೆ ಮಾಡಲಿ ಮಟನ್ ಚಿಕನ್ ಸೋರು ಹಾಕ್ಕೊಳ್ಳೇಬೇಕು. ಇಲ್ಲಿ ಉಪ್ಪಿಟ್ಟು ರೆಡಿ ಆಗಿದೆ. ನಮಗೆಲ್ಲ ಸಾಕಾಗುತ್ತೆ ಅಂತ ಅಂದ್ಕೊಂಡು ಇಷ್ಟು ಉಪ್ಪಿಟ್ಟು ಮಾಡಿದ್ವಿ, ಕೊನೆಗೂ ಸಾಕಾಗಲೇ ಇಲ್ಲ. ಆಮೇಲೆ ಮತ್ತೆ ಅನ್ನ ಇತ್ತು, ಚಿತ್ರಾನ್ನ ಮಾಡಿಕೊಂಡ್ರು. ಅದಾದಮೇಲೆ ದೋಸೆ ಸಂಪಳ ಇತ್ತು, ದೋಸೆ ಸ್ವಲ್ಪ ಜನಕ್ಕೆ ದೋಸೆ ಕೂಡ ಹಾಕ್ಕೊಂಡ್ರು.
ಖಾರ ಪುಡಿ ಐಟಮ್ ಮಾತ್ರ ನೀನ್ ಹೇಳ್ಕೊ, ಈರುಳ್ಳಿ ಐಟಮ್ ಇವ್ರ.
ಅತ್ತೆ ಖಾರ ಪುಡಿ ನೋಡ್ಕೊಂಡ್ ಬೇಕಾದ್ರೆ ತಿರ್ಗಾ ಖಾರ ಹಾಕ್ದಾರ ಹಾಕೋ, ಕಮ್ಮಿನೇ ಹಾಕೋ ಖಾರ.
ನನಗೆ ಕೆಳಗಡೆ ಕುತ್ಕೊಂಡು ತಿನ್ನೋದಕ್ಕಾಗಲ್ಲ, ಅದಕ್ಕೆ ನಾನು ಸೋಫಾ ಮೇಲೆ ಕುತ್ಕೊಂಡೆ ತಿಂತಾಯಿದ್ದೀನಿ. ಒಂದೊಂದು ಉದ್ದಿನ ವಡೆ ಮಿಕ್ಕಿತ್ತು ನೆನ್ನೆ ಕಾರ್ಯದ್ದು, ಅದನ್ನು ತಿಂಡಿ ಜೊತೆಗೆ ಎಲ್ಲರಿಗೂ ಹಾಕ್ಕೊಟ್ರು. ಇವರಿಬ್ಬರು ನನಗೆ ಅತ್ತೆರಾಗಬೇಕು. ನಮ್ಮ ದೊಡ್ಡ ತಾತ ಇದ್ದಾರಲ್ವ, ಅವ್ರ ಮಕ್ಕಳುಗಳಿವರು. ಸಂಬಂಧಿಕರೆಲ್ಲ ಒಟ್ಟಿಗೆ ಸೇರಿಬಿಟ್ರೆ ನಿಮ್ಮ ಮಕ್ಕಳು ಏನು ಮಾಡ್ತಾಯಿದ್ದಾರೆ, ನಮ್ಮ ಮಕ್ಕಳು ಹೀಗಿದ್ದಾರೆ, ನಮ್ಮ ಮಕ್ಕಳು ಇಂಥ ಕಡೆ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ಮಕ್ಕಳಾಗಿದೆ, ಅವ್ರಿಗೆ ಮದುವೆ ಆಗಿದೆ. ಉಲ್ಟಾ ಹೇಳ್ದೆ ಅಲ್ವಾ, ಮೊದಲು ಮದುವೆ ಆಗಿದೆ ಆಮೇಲೆ ಮಕ್ಕಳಾಗಿದೆ ಅಂತ ಹೇಳಬೇಕಿತ್ತು. ಸುಮ್ಮನೆ ತಮಾಷೆಗಿರುತ್ತೆ ಅಂತ ನಾನು ಅದನ್ನು ಹಾಗೆ ಬಿಟ್ಟಿದ್ದೀನಿ. ತಿಂಡಿ ಎಲ್ಲ ಆದಮೇಲೆ ಎಲ್ಲರಿಗೂ ಒಂದು ರೌಂಡು, ಯಾರ್ಯಾರು ಕಾಫಿ ಕುಡಿತಾರೆ ಅವ್ರಿಗೆ ಕಾಫಿ, ಯಾರ್ಯಾರು ಟೀ ಕುಡಿತಾರೆ ಅವ್ರಿಗೆ ಟೀ ಎಲ್ಲ ಕಾಯಿಸ್ಕೊಟ್ರು. ಈಗ ಅಲ್ಲಿ ಅಡುಗೆ ಎಲ್ಲ ರೆಡಿಯಾಗಿದೆ. ಮೊಟ್ಟೆ ಪಲ್ಯ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಅತ್ತೆ ಈರುಳ್ಳಿ ಎಲ್ಲ ಹೆಚ್ಚಿಕೊಡ್ತಾ ಇದ್ದಾರೆ. ಇವ್ರ ಪಾಪ ಬೆಳಗ್ಗೆಯಿಂದ ಕಾಯಿ ತುರಿದಿರೋದು ಇವರೇ. ನಮ್ಮ ಮನೆ ತಾತ ಇದ್ದಾರಲ್ವ, ಅವ್ರು ಓರ್ಗಿತ್ತಿ. ನೋಡಿ ಸಂಬಂಧಗಳು ಹೇಗೆ ಅಂತ. ನೋಡಿ ನಮ್ಮ ಅತ್ತೆ ಮುದ್ದೆ ಮಾಡ್ತಾ ಇದ್ದಾರೆ. ಎಷ್ಟು ಮುದ್ದೆ ಮಾಡ್ತಾ ಇದ್ದಾರೆ ಕೇಳೋಣ ಬನ್ನಿ.
ಎಷ್ಟು ಮುದ್ದೆ ಮಾಡ್ತಾ ಇದ್ದೀರಿ ಅತ್ತೆ? 40 ಮುದ್ದೆನಾ? 50 ಆಗ್ಬೋದೇನೋ, 50ರ ಮೇಲೆ ಆಗ್ಬೋದು.
ಇಲ್ಲಿ ಅಡುಗೆ ಮಾಡೋದಕ್ಕೆ ಅಂತಲೇ ಸಪ್ರೇಟಾಗಿ ಜಾಗ ಇದೆ. ಒಂದಷ್ಟು ಅಗಲ ಹಾಲು ಮತ್ತು ಹೊರಗಡೆ ಕೊಟ್ಟಿಗೆ ಎಲ್ಲ ಇದೆ. ಮನೆ ಒಳಗಡೆ ಹಾಲ್ ಬೇರೆ ದೊಡ್ಡದಾಗಿದೆ. ಹೇಳಿದ್ನಲ್ಲ, ತಾತನ ಮನೆ ತುಂಬಾ ದೊಡ್ಡದಾಗಿದೆ. ಹಳೇ ಕಾಲದ ಮನೆ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಕೆಂಪುಗಾರೆ. ಇವಾಗ ನಾವು ನೆಲಕ್ಕೆ ಏನೇ ಹಾಕಿಸ್ಕೊಂಡ್ರೂ ಆ ರೀತಿ ಕೆಂಪುಗಾರೆ, ತಂಪಾದ ವಾತಾವರಣ ಈಗಿನ ಮನೆಗಳಲ್ಲಿ ಬರಲ್ಲ. ನಾನು ಅವತ್ತಿಂದ ನಿಮಗೆ ಪರಿಚಯ ಮಾಡಿಕೊಟ್ಟೆ ನಮ್ಮ ಅತ್ತೆ ಮಗಳು ಪುಟ್ಟಿ ಅಂತ. ಅವಳ ಹೆಸರು ರಚನಾ, ಮತ್ತೊಂದು ಹೆಸರಿದೆ ರೇಷ್ಮಾ ಅಂತ. ನಾವೆಲ್ಲ ಪ್ರೀತಿಯಿಂದ ಪುಟ್ಟಿ ಪುಟ್ಟಿ ಅಂತ ಕರಿತೀವಿ.
ಇಲ್ಲೇ ತೆಗಿತೀನಿ.
ನಿಮಗೆ ಚಿಲ್ಲಿ ಪೌಡ್ರು, ಮೆಣಸಿನ್ಕಾಯಿ ಪೌಡ್ರು ಬೇಕು.
ಸಿಕ್ತು.
ಸಿಕ್ತಾ?
ಹ್ಞೂ.
ಹ್ಞೂ, ಸರಿ.
ನಮಗೆಲ್ಲ ಹಣ್ಣು ಸಪ್ಲೈ ಮಾಡ್ತಿರೋದು ಇವರೇ.
ಮೊದಲು ಕಲ್ಲಂಗಡಿ ಹಣ್ಣೆಲ್ಲ ಕಟ್ ಮಾಡಿಕೊಟ್ಲು, ಅದನ್ನೆಲ್ಲ ತಿಂದಾಯಿತು. ಇವಾಗ ಪೈನಾಪಲ್ ರೆಡಿ ಮಾಡ್ತಾ ಇದ್ದಾಳೆ.
ಎಲ್ಲರಿಗೂ ಶೇರ್ ಆಗಷ್ಟು ಐತಲ್ಲ.
ಇದೆ ಇದೆ, ಎಲ್ಲರಿಗೂ ಇದೆ. ಚಿಕ್ಕದಾಗಿ ಕಟ್ ಮಾಡ್ಬಿಡ್ತೀನಿ.
ಶೈ, ನಿನ್ಗೆ ಬೇಕಾ ಪೈನಾಪಲ್ಲು? ಮೆಲ್ಲಿಗೆ. ಫುಲ್ಲು ಬ್ಲರ್, ಕತ್ಲೆ. ಏನಿನ ಹೆಸರು? ಶೈನ್. ಯಾವ ಕ್ಲಾಸು? ಯಾವ ಕ್ಲಾಸು? UKG. ಇಟ್ಕೋ ಇಟ್ಕೋ, ಹಾಗೆ ಇಟ್ಕೋ, ಅತ್ತೆ ತರುತ್ತೆ. ಇನ್ನು ಸ್ವಲ್ಪ ಸಣ್ಣಕ್ಕೆ ಮಾಡವ.
ಇದನ್ನ ಅರ್ಧ ಅರ್ಧ ಮಾಡೋಣ.
ಹಾಂ, ಸರಿ ಸರಿ.
ಒಂದೊಂದು ಗ್ರೂಪ್ಗೆ ಒಂದೊಂದು ಸ್ವಲ್ಪ ಒಂದೊಂದು ಚಿಕ್ಕ ಚಿಕ್ಕ ಪ್ಲೇಟಲ್ಲಿ ಇಟ್ಬಿಟ್ರೆ ಸುಮ್ಮನೆ ಸಾಕಾಗಲ್ಲ.
ಹಾಂ. ಬಿಡು.
ಅವನೇ ತಿಂತಾನೆ ಇವಾಗ, ಅದಕ್ಕೆ ಇಲ್ಲಿ ನಿಂತಿದ್ದಾನೆ. ಇಲ್ಲವಾ, ಹಂಗೆಲ್ಲ ಎಲ್ಲ ಕೈಯಲ್ಲೂ ಮುಟ್ತಾರ?
ಖಾರದ ಪುಡಿ ಮೇಕ್.
ಓಕೆ, ಎಷ್ಟು ಹಾಫ್ ಸ್ಪೂನ್ ಹಾಕ್ಲಾ? ಹಾಫ್ ಸ್ಪೂನ್ ಇದು ಚಿಲ್ಲಿ ಪೌಡರ್ ಹಾಫ್ ಸ್ಪೂನ್.
ಹ್ಞೂ, ಸಾಕನ್ಸುತ್ತೆ.
ಇಷ್ಟು ಇನ್ನೊಂದು ಸ್ವಲ್ಪ. ಅಯ್ಯೋ, ಮಿಕ್ಸ.
ಸಾಕಲ್ವಕ್ಕ? ಸ್ವಲ್ಪ ಒಂಚೂರು.
ಹ್ಞೂ, ಸಾಕು.
ಈಸ್ಕೊ ಈಸ್ಕೊಳ್ಳು.
ಅಲ್ಲಿ ಕಟ್ ಮಾಡಿ ತೆಗ್ದಿದ್ದೀನಿ ನಾನು.
ಇವಾಗ ಸಾಂಬಾರು, ಚಾಪ್ಸು ಮತ್ತು ಅನ್ನ ಎಲ್ಲ ರೆಡಿಯಾಗಿದೆ. ಮುದ್ದೆ ಎಲ್ಲರೂ ಸೇರ್ಕೊಂಡು ತಿರುಗಿ ಕಟ್ಕೊತಾ ಇದ್ದಾರೆ. ಮುದ್ದೆ ಒಂದು ಕಟ್ಕೊಂಡ್ರೆ ಆಲ್ಮೋಸ್ಟ್ ಎಲ್ಲ ಅನ್ನ ರೆಡಿ ಆದಂಗೆ, ಅಂದರೆ ಎಲ್ಲ ಅಡುಗೆ ರೆಡಿ ಆದಂಗೆ. ಅಲ್ಲಿ ಮೊಟ್ಟೆ ಪಲ್ಯ ಕೂಡ ರೆಡಿ ಆಗ್ತಿದೆ.
ತಿನ್ಸ್ಬೇಕು. ಇಲ್ಲೇ ಇಲ್ಲೇ ಇದ್ದೀನಿ ಕಣತೆ, ಇಲ್ಲೇ ಇದ್ದೀನಿ. ಹ್ಞೂ, ನೋಡಿ ಎಷ್ಟು ಮುದ್ದೆ ಮಾಡಿದಾರೆ ನಮ್ಮ ಅತ್ತೆ ಸೇರ್ಕೊಂಡು ಅಂತ. ಅತ್ತೆ ಜಾಸ್ತಿ ಕ್ರೆಡಿಟ್ಸ್ ಹಿಂಗೆ ಕಣತೆ ಕೊಟ್ಟಿರೋದು. ಅನಿತತೆ, ಅತ್ತೆ, ಅನಿತತೆಗೆ ತಿಂಡಿ ಮಾಡುವಾಗ ನಮ್ಮ ಅತ್ತೆ ಮ್ಯಾನೇಜ್ಮೆಂಟ್ ಅಲ್ಲೇ ನಡೀತಿರೋದು ಅಂತ ಹೇಳಿದೀನಿ, ಎಲ್ಲ ಫೈನಾಗಿ ಮಾಡ್ತಾರೆ ಅಂತ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇತ್ತೀಚೆಗೆ ನನ್ನ ಫ್ರೆಂಡ್ ಸುಮಿತ್ರಾ ಒಂದು ಸಣ್ಣ ಕತೆ ಹಾಕಿದ್ಲು ಸ್ಟೇಟಸ್ನಲ್ಲಿ. ನನಗೆ ಅದರಲ್ಲಿ ಒಂದೆರಡು ಲೈನ್ ತುಂಬಾ ಇಷ್ಟ ಆಯಿತು. ಏನಂತ ಹೇಳಿದ್ರೆ, ಪೊರ್ಕೆ ಕಡ್ಡಿಗಳನ್ನ ಒಂದು ದಾರದಿಂದ ಕಟ್ಟಿದ್ರೆ ಅದು ಇಡೀ ಮನೆಯನ್ನು ಕಸ ಗುಡಿಸಿ ಕ್ಲೀನ್ ಮಾಡುತ್ತೆ. ಅದೇ ಕಡ್ಡಿ ಏನಾದರೂ ದಾರ ಕಟ್ಟಾಗ್ಬಿಟ್ರೆ ಕಡ್ಡಿಯೆಲ್ಲ ಮನೆಯೆಲ್ಲ ಚೆಲ್ಲಿ ಅದೇ ಕಸ ಆಗುತ್ತೆ ಅಂತ. ನಾನು ಯಾಕೆ ಈ ಮಾತನ್ನು ಇವಾಗ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರೀತಿ ಅನ್ನೋ ದಾರದಿಂದ ಸಂಬಂಧಗಳನ್ನ ಕಟ್ಟಿ ಹಾಕಿದಾಗ ಆ ಮನೆ ಸ್ವಚ್ಛಂದವಾಗಿರುತ್ತೆ. ಆ ಪ್ರೀತಿ ಅನ್ನೋ ದಾರ ಕಟ್ಟಾಗ್ಬಿಟ್ರೆ ಇಡೀ ಮನೆ ಒಡೆದು ಹೋಗುತ್ತೆ. ಅದರಿಂದ ಎಲ್ಲರ ಜೊತೆಗೆ ಇರೋವರೆಗೂ ಪ್ರೀತಿಯಿಂದ ಇರಿ ಅಂತ ಹೇಳಬೇಕನ್ನಿಸ್ತು. ಅದಕ್ಕೆ ಈ ಮಾತನ್ನು ನಾನು ಇವಾಗ ಹೇಳಿದೆ. ನಮ್ಮ ಈ ತುಂಬು ಕುಟುಂಬವನ್ನು ನೋಡಿ ನಿಮಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ತಾತನ ಕಾರ್ಯದ ಎಲ್ಲ ವಿಡಿಯೋಗಳು ಮುಕ್ತಾಯವಾಗ್ತಿದೆ. ನಾನು ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡಿಕೊಂಡೆ, ಕೆಳಗಡೆ ಕೂತ್ಕೊಳ್ಳೋದಕ್ಕಾಗಲಿಲ್ಲ. ಶಾರು ಎಲ್ಲ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ. ಧನ್ಯವಾದಗಳು.